ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಶಿವನಿಗೆ ಎಷ್ಟೋ ಇಷ್ಟವಾದ rudraksha deeparadane ಮಾಡುವುದು ಹೇಗೆ, rudraksha deepaವನ್ನು ಎಷ್ಟು ಸೋಮವಾರ ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ಪೀಠವನ್ನು ಇಟ್ಟು ಪ್ರತ್ಯೇಕವಾಗಿ ಪೂಜೆ ಮಾಡ್ಕೋಬಹುದು ಅಥವಾ ನಿತ್ಯ ಪೂಜೆ ಮಾಡೋ ಥರ ದೇವರ ಮನೆಯಲ್ಲಿ rudraksha deeparadane ಮಾಡಬೇಕು. ಶಿವನಿಗೆ ರುದ್ರಾಕ್ಷಿ, ಎಕ್ಕೆ ಹೂವು, ಬಿಲ್ವಪತ್ರೆ, ವಿಭೂತಿ ಅಂದರೆ ತುಂಬಾ ಇಷ್ಟ. ಸಾಧ್ಯವಾದರೆ ಇವುಗಳನ್ನು ಅರ್ಪಿಸಿ. ಇವುಗಳನ್ನು ಅರ್ಪಿಸುವುದರಿಂದ ಹಣಕಾಸಿನ ಸಮಸ್ಯೆ ಬರುವುದಿಲ್ಲ. ಮೊದಲನೇದಾಗಿ ಒಂದು ಪೀಠವನ್ನು ಸಿದ್ಧ ಮಾಡ್ಕೋಬೇಕು. ಪೀಠದ ಮೇಲೆ ಟವಲ್ ಅಥವಾ ಬ್ಲೌಸ್ ಪೀಸ್ ಯಾವುದಾದರೂ ಒಂದು ಬಟ್ಟೆಯನ್ನು ಹಾಕ್ಕೊಳ್ಳಿ. ನಂತರ ಮೂರು ಬಾರಿ ಅಥವಾ ಐದು ಬಾರಿ ಅಕ್ಕಿಯನ್ನು ಹಾಕ್ಕೋಬೇಕು. ಅಕ್ಕಿಯ ಮೇಲೆ ಅರಿಶಿಣ ಕುಂಕುಮ ಹಾಕಿ. ಈಗ ಗಂಧ ಕುಂಕುಮದಿಂದ ಅಲಂಕರಣೆ ಮಾಡಿರುವಂತಹ ಶಿವನ ಫೋಟೋ ಇಡಬೇಕು. ಶಿವನ ಫೋಟೋನ ಇಟ್ಟು ಹೂವಿನಿಂದ ಅಲಂಕರಣೆ ಮಾಡ್ಕೋಬೇಕು. ಹಾಗೆ ಶಿವನಿಗೆ ಎಷ್ಟೋ ಪ್ರಿಯವಾದ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ನಾವು ಯಾವುದೇ ಕೆಲಸ ಅಥವಾ ಪೂಜೆ ವ್ರತ ಮಾಡೋಕ್ಕೂ ಮೊದಲು ಗಣೇಶನನ್ನು ಪೂಜೆ ಮಾಡ್ಕೋಬೇಕು. ಗಣೇಶನಿಗೆ ಗಂಧ ಕುಂಕುಮ ಅರ್ಪಿಸಬೇಕು. ನಂತರ deeparadane ಮಾಡಿ ಅಕ್ಷತೆ ಹೂವು ಅರ್ಪಿಸಿ ಧೂಪವನ್ನು ತೋರಿಸಿ ಓಂ ಗಂ ಗಣಪತಾಯ ನಮಃ ಅಂತ ಹೇಳಿಕೊಂಡು ಮೊದಲ ಪೂಜೆ ಗಣೇಶನಿಗೆ ಸಲ್ಲಿಸಿ. ಗಣೇಶನ ವಿಗ್ರಹ ಇಲ್ಲ ಅಂದರೆ ಅರಿಶಿಣದಿಂದ ಗಣೇಶನನ್ನು ತಯಾರಿಸಿ ಪೂಜಿಸಬೇಕು. ಈಗ ನಾವು rudraksha deeparadaneಗೋಸ್ಕರ ಮೊದಲು ಒಂದು ಹಿತ್ತಾಳೆ ಅಥವಾ ಬೆಳ್ಳಿ ಪ್ಲೇಟ್ ತಗೊಂಡು ಪ್ಲೇಟ್ ಮೇಲೆ ಸ್ವಲ್ಪ ಗಂಧ ಕುಂಕುಮದಿಂದ ಅಲಂಕರಣೆ ಮಾಡಿ ರುದ್ರಾಕ್ಷಗಳು ಒಂದು ಅಥವಾ ಎರಡು ಎಷ್ಟಿರುತ್ತೋ ಅಷ್ಟು ರುದ್ರಾಕ್ಷಗಳು ಅಥವಾ ರುದ್ರಾಕ್ಷಿ ಹಾರವನ್ನು ಇಡಬಹುದು. ರುದ್ರಾಕ್ಷದ ಮೇಲೆ ಆದರೂ ದೀಪವನ್ನು ಇಡಬಹುದು ಅಥವಾ ಈ ರೀತಿನಾದರೂ ಇಡಬಹುದು. ಹಾಗೆ ಅಕ್ಕಿ ಹಿಟ್ಟಿನಿಂದ ಒಂದು ಅಥವಾ ನಿಮಗೆ ಎಷ್ಟು ಸಾಧ್ಯವಾದರೆ ಅಷ್ಟು ದೀಪಗಳನ್ನು ರೆಡಿ ಮಾಡ್ಕೋಬೇಕು. ಆ ದೀಪಕ್ಕೆ ಗಂಧ ಕುಂಕುಮದಿಂದ ಅಲಂಕರಣೆ ಮಾಡಿ ದೀಪಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕೋಬೇಕು. ಈಗ ಏಕಹಾರತಿಯಿಂದ deeparadane ಮಾಡಿ. deeparadane ಮಾಡಿ ಶಿವನಿಗೆ ಬಿಲ್ವಪತ್ರೆ ಹೂವುಗಳನ್ನು ಅರ್ಪಿಸುತ್ತಾ ಓಂ ನಮಃ ಶಿವಾಯ ಅನ್ನುವಂತಹ ಪಂಚಾಕ್ಷರಿ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ. rudraksha deepaಕ್ಕೆ ಶ್ವೇತ ಅಕ್ಷತೆಯನ್ನು ಅರ್ಪಿಸಬೇಕು. ಅಕ್ಕಿಗೆ ಒಂದು ಸ್ಪೂನ್ ವಿಭೂತಿ ಪೌಡರ್ನ ಮಿಕ್ಸ್ ಮಾಡಿ ಈ ರೀತಿ ಮಾಡಿದರೆ ಶ್ವೇತ ಅಕ್ಷತೆ ರೆಡಿಯಾಗುತ್ತೆ. ಶಿವನಿಗೆ ಮಣ್ಣಿನ ಮಡಿಕೆಯಲ್ಲಿ ನೀರು, ನೈವೇದ್ಯವಾಗಿ ಹಾಲು ಅನ್ನ ಅಥವಾ ಹಾಲು ಬೆಲ್ಲ ಹಣ್ಣುಗಳನ್ನು ಅರ್ಪಿಸಬಹುದು. ಧೂಪವನ್ನು ತೋರಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಶಿವನ ಮುಂದೆ ಹೇಳಿಕೊಂಡು ಕೊನೆಯದಾಗಿ ಆರತಿಯನ್ನು ಮಾಡಬೇಕು. ಈ ರೀತಿ ನೀವು ಮೂರು ಅಥವಾ ಹನ್ನೊಂದು, ಹದಿನೆಂಟು, ಇಪ್ಪತ್ತೊಂದು ಸೋಮವಾರಗಳು ಮಾಡುವುದರಿಂದ ಹಣದ ಸಮಸ್ಯೆಯಿಂದ ಪರಿಹಾರವನ್ನು ಪಡೆಯಬಹುದು. ಸುಖ, ಶಾಂತಿ, ಸಮೃದ್ಧಿ ಸದಾ ನಿಮ್ಮ ಮನೆಯಲ್ಲಿ ಇರುತ್ತೆ. ಈ rudraksha deeparadane ಮಾಡುವುದರಿಂದ ಶಿವನ ಆಶೀರ್ವಾದ ಮತ್ತು ತಾಯಿ parvathi ಆಶೀರ್ವಾದವೂ ದೊರೆಯುತ್ತದೆ. ಇನ್ನಷ್ಟು ಇದೇ ರೀತಿ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.